ವಿಜಯನಗರ ಜಿಲ್ಲಾ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ ಜನರ ಪರದಾಟ. ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಯ ಪ್ರಯೋಗಾಲಯದಲ್ಲಿ ಜನರನ್ನ ನಿಯಂತ್ರಿಸಲು ಹಾಗೂ ಅವರಿಗೊಂದು ಕೂರಲು ಆಸನದ ಸೌಲಭ್ಯ ಕಲ್ಪಿಸುವಲ್ಲಿ ಎಡವಿದ ಜಿಲ್ಲಾಸ್ಪತ್ರೆ. ಕೊಠಡಿ ಸಂಖ್ಯೆ 50ರ ಪ್ರಯೋಗಾಲಯಕ್ಕೆ ಬಂದಂತಹ ರೋಗಿಗಳ ಪಾಡು ಹೇಳುವವರಿಲ್ಲ, ಕೇಳುವವರಿಲ್ಲ. ಸರಿಯಾದ ಸಾಲಲ್ಲಿ ಬಿಡದ ಸಿಬ್ಬಂದಿ ತಮ್ಮಿಚ್ಛೆಯಂತೆ ವರ್ತಿಸುವುದು ಅಲ್ಲದೆ ಜನರನ್ನ ಗದರಿಸಿ ಬೈಯೋದು ಕಂಡುಬಂದಿದೆ. ಕೂರಲು ಸರಿಯಾದ ಆಸನ ವ್ಯವಸ್ಥೆ ಇಲ್ಲದೆ ವೃದ್ಧರು, ಮಹಿಳೆಯರು, ವಯಸ್ಕರು ನಿಂತುಕೊಂಡೇ ಯಾತನೆಯನ್ನ ಅನುಭವಿಸುವಂತಹ ಹೀನಾಯ ಪರಿಸ್ಥಿತಿ ಬಂದೊದಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಆದಷ್ಟು ಬೇಗ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಹಾಗೂ ಶಿಸ್ತು ಪಾಲನೆ ನಿರ್ವಹಿಸುವಂತಹ ಅಲ್ಲಿನ ಸಿಬ್ಬಂದಿಗಳಿಗೆ ತಿಳಿಸಿಕೊಡಬೇಕು. ಮಧುಬಾಬು ಹೆಚ್, ವಿಜಯನಗರ.
ಲೈನ್ ಏನು ಮಾಡಲ್ಲ ನೀವು? ಲೈನ್ ಮಾಡಲ್ವಾ? ಇದು ಲೈನ್ ಮಾಡಲ್ವಾ ನೀವು? ಹಿಂಗೆ ಇರ್ತತ ಲೈನ್? ಜನ ಹಿಂಗೆ ಹಿಂಗೆ ಬರ್ಬೇಕಾ?
ಏನು ಗೊತ್ತಿಲ್ಲ, ನಾನು ಟೀ ತರಕ್ ಬಂದೀನಿ, ಕೊಟ್ಟೆ. ವಾರ್ಡ್ ಡ್ಯೂಟಿ ನಮ್ದು ಅಲ್ಲಿ ವಾರ್ಡ್.
ಒಬ್ರು ಇರ್ಬೇಕು ನೀವು ಇಲ್ಲಿ. ನಿಂತ್ಕೋಬೇಕಲ್ಲ ಅಂದರೆ ಅವ್ರಿಗೆ ನೀವು ಹೇಳ್ಕೊಡ್ಬೇಕು ಇಲ್ಲಿ ನಿಂತು.